ನಮಸ್ಕಾರ ವೀಕ್ಷಕರೇ, ನಮ್ಮ Kannada Guru Prakash YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ತುಂಬಾ ದಿನಗಳ ನಂತರ ಮತ್ತೊಂದು ವಿಶೇಷವಾದಂತಹ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ. ಈ ವಿಡಿಯೋ ಮಕ್ಕಳ ಕೈಬರಹವನ್ನ ಶುದ್ಧಗೊಳಿಸುವುದು ಮತ್ತು ಮಕ್ಕಳಿಗೆ ಅಂದವಾದ ಬರವಣಿಗೆಯನ್ನು ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ಮಾಡ್ತಾ ಇರುವಂತಹ ವಿಡಿಯೋ ಇದಾಗಿದೆ. ದಯಮಾಡಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ತರಬೇತಿಯನ್ನು, ಈ ಒಂದು ಟ್ರೈನಿಂಗ್ ಅನ್ನ ನಿಮ್ಮ ಮಕ್ಕಳಿಗೆ ಹೇಳ್ತಾ ಹೋಗಿ. ಸೊ 30 ದಿನಗಳಲ್ಲಿ ನಿಮ್ಮ ಮಕ್ಕಳ ಅಂದವಾದ ಶುದ್ಧವಾದ ಕೈ ಬರಹವಾಗುತ್ತೆ, ಬರವಣಿಗೆ ಶುದ್ಧವಾಗುತ್ತೆ. ಅದು ಕನ್ನಡ ಬರವಣಿಗೆ ಬಗ್ಗೆ ನಾನು ಹೇಳ್ತಾ ಇರುವಂತದ್ದು. ಕೈ ಬರಹದ ಬಗ್ಗೆ ಯಾಕೆ ಇಂಪ್ರೂವ್ ಮಾಡ್ಕೋಬೇಕು, ಯಾಕೆ ಅಂದವಾದ ಶುದ್ಧವಾದ ಕೈ ಬರಹವಾಗಬೇಕಂದ್ರೆ, ಉತ್ತರ ಪತ್ರಿಕೆಯಲ್ಲಿ ಏನು ವ್ಯಾಲ್ಯೂಯೇಷನ್ಗೆ ಅಥವಾ ಮೌಲ್ಯಮಾಪನಕ್ಕೆ ಏನು ಹೋಗ್ತವೆ, ಕೈ ಬರಹ ನೋಡಿದ ತಕ್ಷಣ, ಅವರ ಹ್ಯಾಂಡ್ ರೈಟಿಂಗ್ ನೋಡಿದ ತಕ್ಷಣ, handwriting is the first impression ಅಂತ ಹೇಳ್ತೀವಿ. ಅವರ ಹ್ಯಾಂಡ್ ರೈಟಿಂಗ್ ತುಂಬಾ ಶುದ್ಧವಾಗಿದೆ, ಅಂದವಾಗಿದೆ ಅಂತಂದ್ರೆ ಮಿಸ್ ಮಾಡ್ದೇನೆ ಏನ್ ಮಾಡ್ತಾರೆ, ಆ ಪೇಪರ್ನ ಮೊದಲು ವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತಾರೆ, ಮೌಲ್ಯಮಾಪನ ಮಾಡ್ತಾ ಹೋಗ್ತಾರೆ. ಉತ್ತಮವಾದ ಅಂಕಗಳನ್ನ ಗಳಿಸುವುದಕ್ಕೆ ಶುದ್ಧವಾದ ಬರವಣಿಗೆ, ಅಂದವಾದ ಬರವಣಿಗೆ ಬೇಕೇ ಬೇಕು. ಯಾವುದೇ ತಪ್ಪುಗಳಿಲ್ಲದಂತೆ, ವ್ಯಾಕರಣ ದೋಷಗಳಿಲ್ಲದಂತೆ ಬರೆಯುವುದನ್ನ ನಿಮ್ಮ ಮಕ್ಕಳಿಗೆ ರೂಢಿ ಮಾಡಿಸಿ ಅಂತ ಹೇಳ್ತಾ, ದುಂಡಾಗಿ ಬರೆಯುವುದು, ಗುಂಡಾಗಿ ಬರೆಯುವುದು ಹೇಗೆ ಅನ್ನೋದನ್ನ ಅದರ ಬಗ್ಗೆ ಒಂದು ಟ್ರೈನಿಂಗ್ ಇದೆ. ಇದು ನಾನು ನನ್ನ ಕೈ ಬರಹವನ್ನ ಅಂದವಾಗಿ ಮಾಡ್ಕೊಳ್ಳೋದಕ್ಕೆ ನಾನು ಮಾಡಿರುವಂತ ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಈ ಟೆಕ್ನಿಕ್ ಅನ್ನ ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. 30 ದಿನಗಳಲ್ಲಿ ಖಂಡಿತ ಅಂದವಾದ, ದುಂಡಾದ, ಗುಂಡಾಗಿ ಬರೆಯುವ ಸಾಮರ್ಥ್ಯವನ್ನ ನಿಮ್ಮ ಮಕ್ಕಳು ಕಲಿತಾರೆ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ನೋಡೋಣ. ಬನ್ನಿ ಸ್ನೇಹಿತರೆ, ನೋಡೋಣ ಹಾಗಾದ್ರೆ ಕೈ ಬರಹವನ್ನ ಶುದ್ಧ ಮಾಡೋದಕ್ಕೆ ಅಥವಾ ಅಂದವಾದ ಬರವಣಿಗೆ ದುಂಡಾಗಿ ಗುಂಡಾಗಿ ಬರೆಯೋದಕ್ಕೆ ಈ ಒಂದು ಸ್ಕಿಲ್ ಅನ್ನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಒಂದು ಚಿಕ್ಕದಾಗಿರುವಂತಹ ಒಂದು ನೋಟ್ಬುಕ್ ಅನ್ನ ತೆಗೆದುಕೊಳ್ಳಿ, ಇಲ್ಲ ಕಿಂಗ್ ಸೈಜ್ ನೋಟ್ಬುಕ್ ಆದ್ರೂ ಓಕೆ. ಹಳೆಯ ಬುಕ್ಗಳಿದ್ರು ಅಥವಾ ಅದರಲ್ಲಿರುವಂತಹ ಪೇಜಸ್ಗಳನ್ನೆಲ್ಲ ತಗೊಂಡು ಒಂದು ತರ ಒಂದು ಬೈಂಡಿಂಗ್ ಮಾಡಿಬಿಟ್ಟು ಒಂದು ನೋಟ್ಬುಕ್ ತರ ಮಾಡಿಕೊಡಿ. ಇದರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ಪ್ರತಿದಿನ 15 ನಿಮಿಷಗಳ ಕಾಲ ಇದನ್ನ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಗೆ ಅಂದ್ರೆ ನೋಡಿ, ನಾನೀಗ ತೋರಿಸ್ತೀನಿ ನಿಮ್ಗೆ.
ಸುಮ್ಮನೆ ಈಗ ಈ ರೀತಿ ಹಿಡ್ಕೊಂಡು ಸುಮ್ಮನೆ ರೌಂಡ್ ಹಾಕ್ತಾ ಹೋಗೋದು ಹಿಂಗೆ. ಓಕೆ, ಸ್ಕಿಪ್ ಮಾಡ್ದೇನೆ ರೌಂಡ್ ಮಾಡ್ತಾನೆ ಹೋಗೋದು ಹಿಂಗೆ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮಾಡಲಿ. ಒಟ್ಟಿನಲ್ಲಿ ರೌಂಡ್ ಬರಬೇಕು, ಮೇಲಿನ ಗೆರೆ ಕೆಳಗಿನ ಗೆರೆ ಎರಡು ಟಚ್ ಆಗಬೇಕು. ಹೀಗೆ ರೌಂಡ್ ಮಾಡ್ತಾ ಇರ್ಬೇಕು ಅವರು. ಸೊ ಸಿಂಗಲ್ ಲೈನ್ ಬುಕ್ ಆದರೂ ಓಕೆ, ಅಥವಾ ಡಬಲ್ ಲೈನ್ ಬುಕ್ ಇದ್ರೆ ಇನ್ನೂ ಒಳ್ಳೆಯದು. ಇದು ಸಿಂಗಲ್ ಲೈನ್ ಬುಕ್ ಇದು. ಇದೇ ಥರ ಡಬಲ್ ಲೈನ್ ಬುಕ್ ಸಿಗುತ್ತೆ, ನೋಟ್ಬುಕ್. ಡಬಲ್ ಲೈನ್ ನೋಟ್ಬುಕ್ಕಲ್ಲೂ ನೀವು ಏನು ಮಾಡ್ಬೋದು, ಮಕ್ಕಳಿಗೆ ಆ ಒಂದು ಮಧ್ಯದಲ್ಲಿರುವಂತಹ ಆ ಒಂದು ಗೆರೆಯಲ್ಲಿ ನೀವು ನೀಟಾಗಿ ಹಿಂಗೆ ನೋಡಿ ಈ ರೀತಿ ದಿನಾ ಒಂದು ಪೇಜು ಫಾಸ್ಟಾಗಿ ಫಸ್ಟು ನಿಧಾನಕ್ಕೆ ರೌಂಡ್ ಮಾಡ್ತಾ ಹೋಗ್ಬೇಕು. ನೋಡಿ, ಹಿಂಗೆ ಬರಬಾರ್ದು, ಈ ರೀತಿ ಬರಬಾರ್ದು. ಓಕೆ, ಈ ಥರ ಏನು ಸ್ಕ್ವೇರ್ ಥರ ಅಥವಾ ಸ್ಟ್ಯಾಂಡಿಂಗ್ ಲೈನ್ ಥರ ಬರಬಾರ್ದು. Is wrong. Okay, ಹೇಗೆ ಹೀಗೆ ರೌಂಡ್ ಬರಬೇಕು. ಒಟ್ಟಿನಲ್ಲಿ ಆ ಮಗು ರೌಂಡ್ ಮಾಡ್ತಾ ಇರಬೇಕು, ಈ ಥರ ರೌಂಡ್ ಬರೀತಾನೆ ಇರಬೇಕು. ಎಷ್ಟು ರೌಂಡ್ ಬರೀತಾರೆ ಅಷ್ಟು ಮುಂದೆ ದುಂಡಾಗಿ ಗುಂಡಾಗಿ ಅಕ್ಷರಗಳು ಕೂತ್ಕೋತಾ, ಅಂದ್ರೆ ಅವ್ರ ಕೈ ಆ ರೀತಿ ಕೂತ್ಕೊಳ್ಳುತ್ತೆ, ಸೆಟ್ ಆಗುತ್ತೆ ಕರೆಕ್ಟಾಗಿ. ಒಟ್ಟಿನಲ್ಲಿ ಹೀಗೆ ರೌಂಡ್ ಆಗಿ ಬರಿತಾ ಹೋಗ್ಬೇಕು. ಒಟ್ಟಿನಲ್ಲಿ ರೌಂಡ್ ಆಗಿ ಬರಿತಾ ಹೋಗ್ಬೇಕು. ಎಡದಿಂದ ಬಲಕ್ಕೆ ಅವ್ರ ಪೆನ್ನನ್ನು ಬಳಸ್ಕೋಬೇಕು. ಕೆಲವರು ಹಿಂಗೆ ರೌಂಡ್ ಮಾಡ್ತಾ ಇರ್ತಾರೆ, ಇದು ಕೂಡ ತಪ್ಪು. ಓಕೆ, ಯಾವಾಗಲೂ ಈಗ ಇಲ್ಲಿ ಪೆನ್ನಿಗೆ ಟಚ್ ಮಾಡಿದ್ದಾರೆ ಅಂದ್ರೆ ಎಡದಿಂದ ಹೀಗೆ ತಗೋಬೇಕು, ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ ಈ ರೀತಿ ರೌಂಡ್ ಮಾಡ್ತಾ ಹೋಗ್ಬೇಕು. ನೋಡೋದಕ್ಕೆ ಪೇಜ್ ಚೆನ್ನಾಗಿ ಕಾಣಿಸಲ್ಲ, ಆದರೂ ಅವರು ದಿನಾ ಒಂದು ಪೇಜ್ ಈ ಥರ ರೌಂಡ್ ಮಾಡ್ತಾ ಇರಲಿ. ಹೀಗೆ ರೌಂಡ್ ಮಾಡ್ತಾ ಹೋಗ್ಬೇಕು. ನೋಡಿ, ರೌಂಡ್ ಮಾಡ್ತಾನೇ ಇರ್ಬೇಕು ಹಿಂಗೆ, ಹೀಗೆ ರೌಂಡ್ ಮಾಡ್ತಾ ಹೋಗ್ಬೇಕು ಅವರು. ರೌಂಡ್ ಮಾಡ್ತಾ ರೌಂಡ್ ಮಾಡ್ತಾ ರೌಂಡ್ ಮಾಡ್ತಾ ದಿನಾ ಒಂದು ಪೇಜ್ ಈ ತರ ಮಾಡಿಸ್ಬೇಕಾಗತ್ತೆ. ಇದು ಆದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕಾಗಾದ್ರೆ ನೋಡಿ, ಇನ್ನೊಂದು ಮೆಥಡ್ ಇದೆ. ಈಗ ಅಕ್ಷರಗಳನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ಕೊಳ್ಳಿ. ಈ ತರದ್ದು ನೀವೇನಂದ್ರೆ ಒಂದು ದಿನಾ ಒಂದೊಂದು ಪೇಜ್ ಈ ತರ ಹೇಳ್ಕೊಡಿ. ಈ ತರ ರೌಂಡ್ ಹಾಕೋದು ಹೇಳ್ಕೊಟ್ಟಾಗ ನೀವು ಇದು ಎಷ್ಟಪ್ಪ ಅಂದ್ರೆ ಒಂದು 15 ದಿನ ಹೇಳ್ಕೊಡಿ. ದಿನ ಒಂದು ಪುಟ ಸಾಕು. ದಿನ ಒಂದು ಪುಟ 5 ನಿಮಿಷ ಟೈಮ್ ಕೊಟ್ರೆ ಸಾಕು ಇದಕ್ಕೆ. ಇದು ಆದ ನಂತರ ಒಂದು 15 ದಿನನೋ ಅಥವಾ ಒಂದ್ ತಿಂಗಳು ಇದನ್ನೇ ಮಾಡ್ಲಿ, ಬರೀ 5 ನಿಮಿಷ ದಿನ ಒಂದು ಪೇಜ್ ಈ ತರ ರೌಂಡ್ ಮಾಡ್ಬೇಕು ಅವರು. ಸರಿ, ಒಂದ್ ತಿಂಗಳಾಯ್ತು ಅಥವಾ ಒಂದು 15 ದಿನ ಆಯ್ತು ಅಂದ್ಮೇಲೆ ಒಂದು ಏನು ಕೈ ಬರಹ ಕಾಪಿ ರೈಟಿಂಗ್ ತರ ಕೊಡಿ ಅವರಿಗೆ. ಅವರ ಪಠ್ಯ ಪುಸ್ತಕದಲ್ಲಿ, ಕನ್ನಡ ಪಠ್ಯ ಪುಸ್ತಕದಲ್ಲಿರುವಂತಹ ಪಾಠಗಳು ಅಥವಾ ಪದ್ಯಗಳು ಅಥವಾ ಕನ್ನಡ ದಿನಪತ್ರಿಕೆ, ಈ ತರ ಏನಾದರೂ ಒಂದು ಗಾದೆ ಮಾತು ವಿಸ್ತರಣೆ ಅಥವಾ ಒಂದು ಪ್ರಬಂಧ ವಿಸ್ತರಣೆ, ಈ ತರದ್ದು ಏನಾದರೂ ಬರೆಯೋದಕ್ಕೆ ಮಕ್ಕಳಿಗೆ ಕೊಡಿ. ಅವಾಗ ಅವ್ರು ಬರೆಯೋದಕ್ಕೆ ಪ್ರಾರಂಭ ಮಾಡಿದಾಗ ಏನ್ ಮಾಡ್ಬೇಕಿಲ್ಲಿ ನೋಡಿ, ಈಗ ನಾನು ಒಂದು 10ನೇ ತರಗತಿಯಲ್ಲಿ ಒಂದು ಪದ್ಯ ಇದೆ, ಅದನ್ನ ನಾನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ನೋಡಿ, ಈ ರೀತಿಯಾಗಿ ಅವರು ಬರಿತಾ ಹೋಗ್ತಾರೆ. ಸೊ ನಾನು ಸುಮ್ಮನೆ ಒಂದು ಪದ್ಯದ ಎರಡು ಸಾಲ ಅಷ್ಟು ಬರೆದು ತೋರಿಸಿದೀನಿ. ಇದೇ ತರ ಆ ಮಕ್ಕಳು ಏನ್ ಮಾಡ್ಬೇಕಂದ್ರೆ ದಿನಾ ಒಂದು ಕೈ ಬರಹ ಶುದ್ಧ ಬರಹವನ್ನ ಬರೀತಾ ಹೋಗ್ಬೇಕಾಗುತ್ತೆ. ಕೆಲವರು ಈ ರೀತಿ ಬರೀತಾರೆ ನೋಡಿ, ಇದನ್ನೇ ಹೇಗೆ ಬರೀತಾರೆ ಕೆಲವು ಮಕ್ಕಳು, ಹೀಗೆ ಬರೀತಾ ಇರ್ತಾರೆ. ಹೀಗೆ ಬರೀತಾ ಇರ್ತಾರೆ. ಅವಾಗ ಏನ್ ಮಾಡ್ಬೇಕು ನೋಡಿ, ಈ ತರ ಬರೆದಾಗ ಅಟ್ಲೀಸ್ಟ್ ಇದನ್ನ ತಲೆಕಟ್ಟು ಅಂತ ಹೇಳ್ತೀವಿ ನಾವು. ಈ ತಲೆಕಟ್ಟುಗಳನ್ನ ಸರಿಯಾದ ರೀತಿಯಲ್ಲಿ ಬರೆದಾದ್ಮೇಲೆ ಅವರು ಸರಿಯಾದ ರೀತಿಯಲ್ಲಿ ನೋಡಿ ಹೀಗೆ ಅವ್ರು ಕೊಡ್ತಾ ಹೋದ್ರೆ ಎಲ್ಲಿ ಅಸ್ವರ ಸೇರಿರುವಂತಹ ಅಕ್ಷರ ಇರುತ್ತೆ ಅದಕ್ಕೆ ಈ ರೀತಿ ಅವರು ತಲೆಕಟ್ಟನ್ನ ನೀಟಾಗಿ ಕೊಡ್ಬೇಕಾಗುತ್ತೆ. ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆಮೇಲೆ ಅವ್ರ ಹ್ಯಾಂಡ್ ರೈಟಿಂಗ್ ಅಂದ್ರೆ ಅದು ಹೇಳಕ್ಕಾಗೋದೇ ಇಲ್ಲ. ನೋಡಿ, ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿಸಿ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಮತ್ತೆ ನೆಕ್ಸ್ಟ್ ಹೇಗೆ ಆ ಒತ್ತಕ್ಷರಗಳನ್ನ ತಿದ್ಕೊಳ್ಳುವಂಥದ್ದು ಅಥವಾ ಎಲ್ಲಾದ್ರೂ ತಪ್ಪಾದ್ರೆ ಹೇಗೆ ನೋಡ್ಕೊಳ್ಳುವಂಥದ್ದು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಕೈ ಬರಹವನ್ನ ಅಂದವಾಗಿ, ದುಂಡಾಗಿ, ಗುಂಡಾಗಿ ಬರೆಯುವಂತಹ ಒಂದು ಕಲೆ ಹೇಗಿದೆ. ಈ ಸ್ಕಿಲ್ನ ತಪ್ಪದೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಪ್ರತಿದಿನ 15 ನಿಮಿಷಗಳ ಕಾಲ ಪ್ರತಿದಿನ 1 ಪೇಜ್ ಅಥವಾ 2 ಪೇಜ್, ಒಂದು ಪುಟ ಅಥವಾ 2 ಪುಟದಷ್ಟು ಅವರು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ 30 ದಿನಗಳಲ್ಲಿ ಅವರಿಗೆ ಕೈ ಬರಹ ಅಂದವಾಗಿ, ದುಂಡಾಗಿ ಖಂಡಿತವಾಗ್ಲೂ ಆಗುತ್ತೆ. ಈ ಅಂದವಾದ ಬರವಣಿಗೆಯ ಬಗ್ಗೆ ಒಂದು ಶುಭಾಷಿತ ಇದೆ. ಆ ಶುಭಾಷಿತ ಏನಂದ್ರೆ, ಅಂದವಾದ ಶುದ್ಧವಾದ ಬರವಣಿಗೆಯು ಆ ವ್ಯಕ್ತಿಯ ಪರಿಶುದ್ಧವಾದ ವ್ಯಕ್ತಿತ್ವವನ್ನ ರೂಪಿಸುತ್ತದೆ ಅಂತ ಹೇಳ್ತಾರೆ. ಸೊ ದಯಮಾಡಿ ಎಲ್ಲ ಮಕ್ಕಳು ನಿಮ್ಮ ಕೈ ಬರಹವನ್ನ ದುಂಡಾಗಿ ಅಂದವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮಗೆ ಇನ್ನೊಂದು ಮಾಹಿತಿಯನ್ನು ತಗೊಂಡು ಬರ್ತೀನಿ. ಅಲ್ಲಿಯವರೆಗೆ ಎಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ನನ್ನ ಚಾನಲ್ಗೆ ದಯಮಾಡಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ. ಧನ್ಯವಾದಗಳು.